ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ ಮೂರರಲ್ಲಿರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾವು ಬ್ಲಾಕ್ ಒಂದು ಎರಡರನ್ನು ಅದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೆವು. ಇವತ್ತು ನಾವು ಬ್ಲಾಕ್ ಮೂರರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು, ಒಂದು ನಗರ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಪ್ತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಹದಿನೈದು ಅಂಕಕ್ಕೆ ಬಂದಿದೆ. ನಗರ ಸಮಾಜಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪ, ನಗರದ ವಿಧಗಳು, ನಗರದ ಗುಣಲಕ್ಷಣಗಳು, ಆಮೇಲೆ ನಗರೀಕರಣದ ಸವಾಲುಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಬ್ಲಾಕ್ ಮೂರರಲ್ಲಿ ಪುಟ ಸಂಖ್ಯೆ ಇನ್ನೂರ ಅರವತ್ತ ಒಂಬತ್ತರಲ್ಲಿದೆ ನೋಡಿ. ನಗರ ಸಮಾಜಶಾಸ್ತ್ರ. ನಗರ ಸಮಾಜಶಾಸ್ತ್ರ ಅಂತ ಹೇಳಿದ ತಕ್ಷಣ ನಿಮಗೇನು ಗೊತ್ತಾಗ್ತದೆ ಅಂದರೆ ನಗರದ ಬಗ್ಗೆ ತಿಳ್ಕೊಳ್ಳುವಂಥದ್ದು, ನಗರದ ಬಗ್ಗೆ ತಿಳ್ಕೊಳ್ಳುವಂಥದ್ದೇ ನಗರ ಸಮಾಜಶಾಸ್ತ್ರ. ಅದರಲ್ಲಿ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಅದರ ಸ್ವರೂಪ ಮತ್ತು ವ್ಯಾಪ್ತಿಯಾಗಿರುವಂಥದ್ದು. ಬೃಹತ್ ನಗರಗಳು ಸೃಷ್ಟಿಸಿದ ಸಮಸ್ಯೆಗಳು ಮತ್ತು ನಗರೀಕರಣದ ತ್ವರಿತ ಬೆಳವಣಿಗೆ ಕಾರಣವಾಗಿರುವಂಥದ್ದು. ಹಳ್ಳಿಗಳಿಂದ ಅನೇಕ ಕಾರಣಗಳಿಂದ ನಗರಕ್ಕೆ ವಲಸೆ ಬರುವಂಥದ್ದು. ನಗರವು ಬೆಳೀತಾ ಬೆಳೀತಾ ಮತ್ತಷ್ಟು ದೊಡ್ಡ ಬೃಹತ್ ನಗರವಾಗಿ ಬೆಳೆಯುವಂಥದ್ದನ್ನು ಕಾಣ್ಬೋದು. ಇದರ ಸ್ವರೂಪ ಲಕ್ಷಣಗಳನ್ನು ನೋಡಿದರೆ ನಗರದ, ಈಗ ನಾವು ಗ್ರಾಮೀಣ ಪ್ರದೇಶದ ಲಕ್ಷಣಗಳೇನಿರ್ತದೆ ಅದೇ ರೀತಿ ನಗರದಲ್ಲಿಯೂ ಕೂಡ ನಗರದ ಒಂದು ಪ್ರದೇಶ, ಅದರ ಬೆಳವಣಿಗೆ, ಅಲ್ಲಿ ನಡೆಯುವ ಬಾಲಾಪರಾಧಗಳು, ಅಲ್ಲಿ ನಡೆಯುವಂಥ ಅಪರಾಧಗಳು, ಅಲ್ಲಿನ ಒಂದು ನಗರ ಸಮಾಜಶಾಸ್ತ್ರ ವಸ್ತು ವಿಷಯ, ನಗರ ರೂಪ ರಚನಾಶಾಸ್ತ್ರ, ನಗರದ ಪರಿಸರ. ಯಾವ ರೀತಿ ನಾವು ಗ್ರಾಮೀಣ ಪ್ರದೇಶಕ್ಕೆ ಹೇಳ್ತೇವೋ ಅದೇ ರೀತಿಯಲ್ಲಿ ನಗರಕ್ಕೂ ಕೂಡ ಇರುವಂಥದ್ದು. ನಗರದಲ್ಲಿಯೂ ಕೂಡ ಅವರದ್ದು ರೀತಿ ನೀತಿಗಳಿರ್ತದೆ, ನಗರದಲ್ಲಿರುವಂಥ ಜನರಲ್ಲಿಯೂ ಕೂಡ ಸಂಪ್ರದಾಯಗಳಿರ್ತದೆ, ಆಚಾರ ವಿಚಾರಗಳಿರ್ತದೆ, ಉಡುಗೆ ತೊಡುಗೆಗಳು ಎಲ್ಲ ಕೂಡ ವಿಭಿನ್ನವಾಗಿರ್ತದೆ. ನಾವು ನಗರ ಸಮಾಜಶಾಸ್ತ್ರದ ಗು ಗುಣಲಕ್ಷಣಗಳನ್ನು ಸ್ವರೂಪವನ್ನು ಬರಿಬೇಕಾದರೆ ನಗರಕ್ಕೆ ಸಂಬಂಧಪಟ್ಟಂತೆ ಅದರ ವಿಷಯವನ್ನು ವಿವರಣೆಯನ್ನು ಮಾಡಬೇಕಾಗ್ತದೆ. ಈಗ ಆಚಾರ ವಿಚಾರಗಳನ್ನು ನೋಡಿದರೆ ನಗರ ಪ್ರದೇಶಗಳ ಜನರ ಆಚಾರ ವಿಚಾರಗಳು, ಉಡುಗೆ ತೊಡುಗೆಗಳು ವಿಭಿನ್ನವಾಗಿರ್ತದೆ. ಅವರ ಶೈಲಿಗೆ ತಕ್ಕಂತೆ ಅವರು ಯಾವ ರೀತಿ ನಗರದಲ್ಲಿದ್ದಾರೆ ಅದಕ್ಕೆ ಅನುಗುಣವಾಗಿ ಅವರ ಉಡುಗೆ ತೊಡುಗೆಗಳಿರ್ಬೋದು, ಆಹಾರ ಪದ್ಧತಿಗಳನ್ನು ಕಾಣ್ಬೋದು. ನಗರ ಪರಿಸರ, ಯೋಜನಾಬದ್ಧ ನಗರಗಳ ಅಧ್ಯಯನ, ನಗರ ಜೀವನದ ಅಧ್ಯಯನ, ನಗರ ಸಾಮಾಜಿಕ ಸಮಸ್ಯೆಗಳು, ಅದರ ನಗರ ಸರಕಾರದ ಅಧ್ಯಯನ, ಕೈಗಾರಿಕೀಕರಣ ಮತ್ತು ನಗರದ ಬೆಳವಣಿಗೆ, ಇದೆಲ್ಲವೂ ಕೂಡ ಅದರ ಸ್ವರೂಪ ಮತ್ತು ವ್ಯಾಪ್ತಿಯಲ್ಲಿ ಬರುವಂತಹ ವಿಷಯ ಆಗಿದೆ. ಅದನ್ನು ಓದ್ಕೊಳ್ಬೇಕು. ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ನಗರ ಬೆಳವಣಿಗೆಯಲ್ಲಿ ಇನ್ನು ನಾವು ಓದಬೇಕಾಗಿರುವಂತಹ ಪ್ರಶ್ನೆ ಅಂದರೆ ಎಲ್ಲವನ್ನು ಈ ಸಮಾಜಶಾಸ್ತ್ರದಲ್ಲಿ ಓದಬೇಕಾದ್ರೆ ಎಲ್ಲ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ಜಸ್ಟ್ ನೋಡ್ಕೊಳ್ಳಿ ಅಷ್ಟೇ. ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಒಂದು ನಮ್ಮ ಸುತ್ತಮುತ್ತಲು ಆಗಿರುವಂತಹ ಒಂದು ಪ್ರದೇಶದ ಬಗ್ಗೆ, ನಗರದ ಬಗ್ಗೆ, ಗ್ರಾಮದ ಬಗ್ಗೆ ನಾವು ಕೇಳಿದಾಗ ಜನರಲ್ ಆಗಿ ಎಲ್ಲವೂ ಬರಿತಾ ಹೋಗ್ಬೋದು. ಅದರ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಂಡು ವಿವರಣೆಯನ್ನು ನಿಮಗೆ ಏನೆಲ್ಲ ವಿಷಯಗಳು ನೆನಪಾಗ್ತದೆ ಅದನ್ನೆಲ್ಲ ಬರಿತಾ ಹೋದರೆ ಆಯಿತು. ಇನ್ನು ನಗರದ ಗುಣಲಕ್ಷಣಗಳು ಮತ್ತು ನಗರದ ವಿಧಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಗರದ ಗುಣಲಕ್ಷಣಗಳೇನು? ಕಾನೂನಾತ್ಮಕ ವ್ಯತ್ಯಾಸ, ಸಂಖ್ಯಾಶಾಸ್ತ್ರಾತ್ಮಕ ವ್ಯಾಖ್ಯಾನ, ಭೌಗೋಳಿಕ ವ್ಯಾಖ್ಯಾನ, ಉದ್ಯೋಗಾತ್ಮಕ ವ್ಯಾಖ್ಯಾನ, ಸಮಾಜಶಾಸ್ತ್ರೀಯ ವ್ಯಾಖ್ಯಾನ, ಅದೆಲ್ಲವೂ ಕೂಡ ವ್ಯಾಖ್ಯಾನಗಳಲ್ಲಿ ಬರುವಂಥದ್ದು. ಯಾವ ರೀತಿ ಅದು ವ್ಯಾಖ್ಯೆಗಳನ್ನು ತಿಳಿಸುವಂಥದ್ದು, ಅದರ ಲಕ್ಷಣಗಳನ್ನು ನಾವು ನೋಡಿದರೆ ಇಲ್ಲಿ ಬರ್ತದೆ ನೋಡಿ. ದೊಡ್ಡದಾದ ಗಾತ್ರ, ಸಾಮಾಜಿಕ ಬಹುರೂಪತೆ, ಅತಿಯಾದ ಅಂತರವಲಂಬನೆ, ವೃತ್ತಿಗಳ ಪ್ರಾವೀಣ್ಯತೆ, ಅನುಸಂಗಿಕ ಸಂಬಂಧಗಳು, ಅಪರಿಚಿತತ್ವ, ಸಮುದಾಯಿಕ ಮನೋಭಾವದ ಕೊರತೆ, ವರ್ಗ ವ್ಯವಸ್ಥೆ, ಸ್ವಯಂ ಸೇವಾ ಸಂಘಗಳು, ಸ್ಥಳ ಪ್ರತ್ಯೇಕೀಕರಣ, ಅನುಸಂಗಿಕ ರೀತಿಯ ಸಾಮಾಜಿಕ ನಿಯಂತ್ರಣ, ನಾಗರಿಕ ಪ್ರಜ್ಞೆ, ದುರ್ಬಲ ಮೂಲಭೂತ ಸಂಸ್ಥೆಗಳು, ಹೆಚ್ಚಾಗುತ್ತಿರುವ ಅಪರಾಧ ಪ್ರ ಪ್ರಮಾಣ, ಸಾಮಾಜಿಕ ಬದಲಾವಣೆಯ ಕೇಂದ್ರ. ಇವಿಷ್ಟು ನಗರದ ಗುಣಲಕ್ಷಣಗಳಲ್ಲಿ ಬರುವಂಥ ವಿಷಯಗಳಾಗಿದೆ. ಅದನ್ನೆಲ್ಲ ಪಾಯಿಂಟ್ಸ್ಗಳನ್ನು ಸರ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಅದರ ವಿವರಣೆಯನ್ನು ಬರಿತಾ ಹೋದರೆ ಆಯಿತು. ಗ್ರಾಮಕ್ಕೆ ಮತ್ತು ನಗರಕ್ಕೆ ಹೋಲಿಸಿದಾಗ ಎರಡರ ಪಾಯಿಂಟ್ಸ್ಗಳು ಕೂಡ ಒಂದೇ ಲೆಕ್ಕ ಇರ್ತದೆ, ಆದರೆ ಅದರ ವಿವರಣೆಗಳು ಬೇರೆ ಬೇರೆ ಇರ್ತದೆ. ನಗರಕ್ಕೆ ಅಂತ ಹೇಳಿದಾಗ ನಗರ ಜೀವನದ ರೀತಿಯನ್ನು ನೆನಪಲ್ಲಿಟ್ಕೊಂಡು ವಿವರಣೆಯನ್ನು ಕೊಡಿ. ಗ್ರಾಮೀಣ ಪ್ರದೇಶದ ಗುಣಲಕ್ಷಣಗಳು ಬಂದರೆ ಗ್ರಾಮೀಣ ಪ್ರದೇಶ, ಒಂದು ಹಳ್ಳಿ ಪ್ರದೇಶದಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿಯ ವಿವರಣೆಯನ್ನು ಕೊಡ್ತಾ ಹೋಗಬೇಕು. ನಗರದ ವಿಧಗಳೇನು? ಬೇರೆ ಬೇರೆ ನಗರಗಳನ್ನು ಕಾಣ್ಬೋದು. ಏನು ನಗರಗಳಲ್ಲಿ ವಿಧಗಳಿದೆ ಅಂದರೆ ಹೇಳಿದರೆ, ರಾಜಧಾನಿ ನಗರ, ಯಾತ್ರಾ ಸ್ಥಳ ನಗರ, ಪ್ರವಾಸಿ ನಗರಗಳು, ಉತ್ಪಾದನಾ ಕೇಂದ್ರ, ವಾಣಿಜ್ಯ ರಾಜಧಾನಿ, ಸಾಂಸ್ಕೃತಿಕ ಮತ್ತು ಆರೋಗ್ಯ ಕೇಂದ್ರಗಳು, ಶೈಕ್ಷಣಿಕ ಕೇಂದ್ರಗಳು. ಇವುಗಳು ನಗರದ ವಿಧಗಳಲ್ಲಿ ಬರುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಮುನ್ನೂರ ಹದಿನೈದು ಪುಟ ಸಂಖ್ಯೆಯಲ್ಲಿದೆ. ಇದಾದ ನಂತರ ನಾವು ಓದಬೇಕಾಗಿರುವಂಥ ಪ್ರಶ್ನೆ ನಗರೀಕರಣದ ಸವಾಲುಗಳು. ನಗರೀಕರಣದ ಸವಾಲುಗಳ ಬಗ್ಗೆ, ನಗರೀಕರಣಕ್ಕೆ ಕಾರಣಗಳೇನು? ನಗರೀಕರಣ ಆಗುವಂಥದ್ದು ಅಂದರೆ ನಗರ ಆಗಲಿಕ್ಕೆ ಕಾರಣ ಏನು? ಇವಾಗ ಮೊದಲು ಒಂದು ಹಳ್ಳಿ ಪ್ರದೇಶ ಅಂತ ಇತ್ತು. ಅದಾದ ನಂತರ ಹಳ್ಳಿಯ ಜನರು ವಲಸೆ ಹೋಗಿ ಒಂದು ಕಡೆಯಲ್ಲಿ ನೆಲೆ ನಿಂತು ಆ ಒಂದು ನಗರ ಎನ್ನುವ ಒಂದು ಜಾಗವನ್ನು, ಪ್ರದೇಶವನ್ನು ಸೃಷ್ಟಿ ಮಾಡುವಂಥದ್ದು. ಇದಕ್ಕೆ ಈ ನಗರೀಕರಣ ಆಗಲಿಕ್ಕೆ ಏನೆಲ್ಲ ಕಾರಣಗಳು ಇತ್ತು ಅಂತ ಹೇಳಿದರೆ, ಕೈಗಾರಿಕಾ ಕ್ರಾಂತಿಯಿಂದ, ವಸಾಹತುಕರಣದಿಂದ, ವ್ಯಾಪಾರ ಮತ್ತು ವಾಣಿಜ್ಯ ಜನಸಂಖ್ಯೆಯ ಹೆಚ್ಚಳ, ವಲಸೆ, ಸಾಮರ್ಥ್ಯದ ಸಂಪರ್ಕ ವ್ಯವಸ್ಥೆ, ಜಾಗತೀಕರಣ. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ಅದು ನಗರೀಕರಣಕ್ಕೆ ಕಾರಣವಾಗುವ ಅಂಶಗಳು. ಇನ್ನು ನಗರೀಕರಣದ ಸವಾಲುಗಳೇನು, ಏನೆಲ್ಲ ಸವಾಲುಗಳನ್ನು ಎದುರಿಸಬೇಕಾಗ್ತದೆ ಅಂದರೆ ಆರ್ಥಿಕ ಸವಾಲುಗಳು, ಉದ್ಯೋಗಾವಕಾಶಗಳು, ಕೊಳಗೇರಿಗಳು, ಸಾರಿಗೆ ಮತ್ತು ಸಾರಿಗೆ ನಿಯಮಗಳು, ಪರಿಸರದ ಸವಾಲುಗಳು, ಸಾಮಾಜಿಕ ಸವಾಲುಗಳು, ಅವಿಭಕ್ತ ಕುಟುಂಬ ಮತ್ತು ವಿವಾಹ, ರೋಗಗಳು ಮತ್ತು ಅಪರಾಧಗಳು. ಅವಿಷ್ಟು ನಗರದ ಸವಾಲುಗಳನ್ನು ಬೀಳುವಂಥದ್ದು. ಇನ್ನು ಬರುವಂಥದ್ದು ಬ್ಲಾಕ್ ನಾಲ್ಕರ ನಾಲ್ಕು ನಾಲ್ಕು ಬರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ ನಾಲ್ಕರ ಬಗ್ಗೆ ತಿಳ್ಕೊಳ್ಳುವ. ಇವಾಗ ಇಷ್ಟು ನಾನು ಹೇಳಿರುವಂಥದ್ದು ಬ್ಲಾಕ್ ಮೂರರಲ್ಲಿ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆ ಆಗಿರುವಂಥದ್ದು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದರಿಂದ ಅದನ್ನು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.